ರಾಜ್ಯ ಸರ್ಕಾರ 7ನೇ ವೇತನ ಜಾರಿಗೆ ತಂದಿದ್ದು, ಅದನ್ನು ಬೇಗ ಅನುಷ್ಠಾನ ಮಾಡಬೇಕು. ಜೊತೆಗೆ ಎನ್ಪಿಎಸ್ ತೆಗೆದು ಓಪಿಎಸ್ ಜಾರಿಗೆ ತರಬೇಕು ಎಂದು ಕರ್ನಾಟಕ ರಾಜ್ಯ ಸರ್ಕಾರ ಎಸ್ಸಿ, ಎಸ್ಟಿ ನೌಕರರ ಸಮನ್ವಯ ಸಮಿತಿಯ ರಾಜ್ಯಾಧ್ಯಕ್ಷ Shivashankar ಅವರು ಆಗ್ರಹಿಸಿದ್ದಾರೆ. ಶನಿವಾರ ಬೆಳಗಾವಿಯ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಳೆದ 20 ವರ್ಷಗಳಿಂದ ಎಸ್ಸಿ, ಎಸ್ಟಿ ನೌಕರರನ್ನು ಒಂದು ವೇದಿಕೆಗೆ ತೆಗೆದುಕೊಂಡು ಬಂದು ಅವರ ಬಡ್ತಿ ಸಂರಕ್ಷಣಾ ಕಾಯ್ದೆ ಜಾರಿಗೆ ತರಲು ಸಕ್ರಿಯವಾಗಿ ಕೆಲಸ ಮಾಡಿದ್ದೇವೆ. ರಾಜ್ಯ ಸರ್ಕಾರಿ ನೌಕರರ 7ನೇ ವೇತನ ಆಯೋಗ ಆದಷ್ಟು ಬೇಗ ಅನುಷ್ಠಾನ ಮಾಡಬೇಕು. ಓಪಿಎಸ್ ಅನುಷ್ಠಾನ ಮಾಡಿ ಎನ್ಪಿಎಸ್ ತೆಗೆಯಬೇಕು. ಖಾಲಿ ಇರುವ ಹುದ್ದೆಗಳ ಜೊತೆ ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡಬೇಕು. ಜಾತಿ ಗಣತಿ ಇಲ್ಲದೆ ಒಳ ಮೀಸಲಾತಿ ಜಾರಿಗೆ ತರಬಾರದು. ರಾಜ್ಯದಲ್ಲಿ ವರ್ಗಾವಣೆ ಪ್ರಕ್ರಿಯೆ ಅವೈಜ್ಞಾನಿಕವಾಗಿ ನಡೆಯುತ್ತಿದ್ದು, ಯಾವುದೇ ಶಾಸಕರ ಮಧ್ಯಸ್ಥಿಕೆ ಇಲ್ಲದೆ ಕೌನ್ಸೆಲಿಂಗ್ ಮೂಲಕ ವರ್ಗಾವಣೆ ಮಾಡಬೇಕು. ಎಸ್ಸಿ, ಎಸ್ಟಿ ನೌಕರರ ಅರ್ಹರಿಗೆ ಸ್ಥಾನಮಾನ ಸಿಗುತ್ತಿಲ್ಲ. ಅವರಿಗೆ ಪ್ರತಿಭೆಗೆ ತಕ್ಕಂತೆ ಹುದ್ದೆಗಳು ನೀಡಬೇಕು ಎಂದು ಆಗ್ರಹಿಸಿದರು.
ಈ ಪತ್ರಿಕಾಗೋಷ್ಠಿಗೆ ಬಂದಿರುವಂಥ ಮಾಧ್ಯಮದ ಮಿತ್ರರಿಗೂ ಕೂಡ ಅಭಿನಂದಿಸ್ತಾ, ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ SC ST ನೌಕರ ಸಮನ್ವಯ ಸಮಿತಿ ಕಳೆದ 20 ವರ್ಷಗಳಿಂದ ರಾಜ್ಯದಲ್ಲಿ ವಿವಿಧ ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರುವಂಥ SC ST ನೌಕರರುಗಳನ್ನೆಲ್ಲ ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್ ಅವರ ವಿಚಾರಗಳಡಿಯಲ್ಲಿ, ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾ ಫುಲೆ ಅವರ ವಿಚಾರಗಳ ಅಡಿಯಲ್ಲಿ ಒಂದೇ ವೇದಿಕೆಗೆ ತರುವಂಥ ಕೆಲಸವನ್ನು ಮಾಡ್ತಾ ಇದೆ. ಮತ್ತು ಈ 20 ವರ್ಷಗಳಲ್ಲಿ ರಾಜ್ಯ ಸರ್ಕಾರದಲ್ಲಿ SC ST ನೌಕರ ಸಮನ್ವಯ ನೌಕರರು ಸೇರಿಕೊಂಡಂಗೆ ಇತರೆ ನೌಕರಗಳ ಸಮಸ್ಯೆಗಳಿಗೂ ಕೂಡ ಸ್ಪಂದಿಸೋದ್ರಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತಾ ಇದೆ. ಮತ್ತು 2017ರಲ್ಲಿ ಸುಪ್ರೀಂ ಕೋರ್ಟು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಬಡ್ತಿಯ ಸಂರಕ್ಷಣೆಗೆ ಸಂಬಂಧಪಟ್ಟಂತೆ ನೀಡಿದಂಥ ವ್ಯತಿರಿಕ್ತ ತೀರ್ಮಾನದ ವಿರುದ್ಧನೂ ಕೂಡ ರಾಜ್ಯವ್ಯಾಪಿ ಹೋರಾಟವನ್ನು ಮಾಡಿ ಆ ಬಡ್ತಿ ಸಂರಕ್ಷಣಾ ಕಾಯ್ದೆಯನ್ನು ಅನುಷ್ಠಾನ ಮಾಡಿಸೋದ್ರಲ್ಲೂ ಕೂಡ ಪ್ರಮುಖ ಪಾತ್ರವನ್ನು ವಹಿಸಿರುವಂಥ ಈ ಸಂಘಟನೆ ಇವತ್ತು ಬೆಳಗಾವಿ ಜಿಲ್ಲೆಯಲ್ಲೂ ಕೂಡ ನಮ್ಮ ರಾಹುಲ್ ಮೇತ್ರಿ ಅವರು ಸೇರಿಕೊಂಡಂಗೆ ಹಲವಾರು ಗಣ್ಯರ ನೇತೃತ್ವದಲ್ಲಿ ಕಳೆದ 10-12 ವರ್ಷಗಳಿಂದ ಸಕ್ರಿಯ ಕೆಲಸ ಕಾರ್ಯವನ್ನು ಮಾಡ್ತಾ ಇದೆ. ಮತ್ತು ನೌಕರರ ಹಕ್ಕುಗಳ ಜೊತೆಗೆ ಜನಮುಖಿಯಾದಂಥ ಈ ನಮ್ಮ ದಲಿತ ಸಮುದಾಯ ಏನಿದೆ, ಶೋಷಿತ ಸಮುದಾಯ ಏನಿದೆ, ತಳ ಸಮುದಾಯ ಏನಿದೆ, ತಳ ಸಮುದಾಯದ ಸಂವಿಧಾನಬದ್ಧ ಹಕ್ಕುಗಳಿಗೆ ಧಕ್ಕೆ ಆದಾಗ ಅದಕ್ಕೆ ಪ್ರತಿಕ್ರಿಯೆ ಮಾಡುವಂಥದ್ದು, ಅವರಿಗೆ ಬೆಂಬಲವಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬೆಂಬಲವಾಗಿ ನಿಲ್ಲುವಂಥ ಕೆಲಸವನ್ನು ಕೂಡ ನಮ್ಮ ಸಂಘಟನೆ ಮಾಡ್ತಾ ಇದೆ. ಯಾಕೆ ನಮ್ಮ ಸಂಘಟನೆಯ ಉದ್ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ದಂಗೆ ಜಾತಿ ರಹಿತ ವರ್ಗರಹಿತ ಸಮಾಜ ನಿರ್ಮಾಣ ಆಗಬೇಕು ಅನ್ನೋ ಒಂದು ಉದ್ದೇಶ ಇದೆ. ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾ ಶಾಖೆಯ ಪುನರ್ರಚನಾ ಕಾರ್ಯಕ್ರಮ ಮತ್ತು ಈ ಜಿಲ್ಲೆಯಲ್ಲಿ ಇದ್ದಂಥ ಕೆಲವಾರು ಹಿರಿಯ ಅಧಿಕಾರಿಗಳು, ದ್ಯಾಮಣ್ಣ ಸರ್ ಸೇರಿಕೊಂಡಂಗೆ ಹಲವಾರು ಅಧಿಕಾರಿಗಳು ನಿವೃತ್ತರಾಗಿದ್ದಾರೆ, ಅವ್ರನ್ನೂ ಕೂಡ ಅಭಿನಂದಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಸಂದರ್ಭದಲ್ಲಿ ಇಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ತಮ್ಮ ಹತ್ರ ಕರೆದಿರುವಂಥದ್ದು. ಮತ್ತು ತಮ್ಮ ಮೂಲಕ ನಮ್ಮ ಪರಿಶಿಷ್ಟ ಪಂಗಡದ ನೌಕರರ ಸಮಸ್ಯೆಗಳನ್ನು ಸಮಾಜಕ್ಕೆ, ಸರ್ಕಾರಕ್ಕೆ ಹೇಳಬೇಕು ಅನ್ನೋದು ನಮ್ಮ ಕಳಕಳಿ ಕೋರಿಕೆ. ಆ ಹಿನ್ನೆಲೆಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿರುವಂಥದ್ದು. ಅದನ್ನು ಕೆಲವು ಪ್ರಮುಖ ವಿಷಯಗಳನ್ನು ತಮ್ಮ ಮುಂದೆ ಹಂಚ್ಕೊಳ್ಳೋದಕ್ಕೆ ನಾನು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ SC ST ನೌಕರ ಸಮನ್ವಯ ಸಮಿತಿಯ ಎಲ್ಲ ಪದಾಧಿಕಾರಿಗಳ ಪರವಾಗಿ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ. ಮೊದಲಿಗೆ ಸ್ನೇಹಿತರೆ, ಈಗ ಬಹುದಿನದ ಬೇಡಿಕೆ ರಾಜ್ಯ ಸರ್ಕಾರಿ ನೌಕರರು ತಮಗೆ ಗೊತ್ತಿದೆ, 7ನೇ ವೇತನ ಆಯೋಗವನ್ನು ರಚನೆ ಮಾಡಬೇಕು. ಯಾಕೆಂದರೆ ಬೆಲೆ ಏರಿಕೆ ಗಗನಕ್ಕೆ ಏರ್ತಾ ಇದೆ. ಬೆಲೆ ಏರಿಕೆ ಗಗನಕ್ಕೆ ಏರ್ತಾ ಇದ್ದರೂ ಕೂಡ ಇಲ್ಲಿ ವೇತನ ಹೆಚ್ಚಳ ಆಗ್ತಾ ಇರಲಿಲ್ಲ. ಈ ಹಿನ್ನೆಲೆಯಲ್ಲಿ ವೇತನ ಆಯೋಗವನ್ನು ರಚನೆ ಮಾಡಿ ವರದಿನ ಅನುಷ್ಠಾನ ಮಾಡಬೇಕು ಅಂತ ಬೇಡಿಕೆಯನ್ನು ಎಲ್ಲ ನೌಕರ ಸಂಘಟನೆಗಳು ಸೇರಿದಂಗೆ ಸಮನ್ವಯ ಸಮಿತಿಯು ಸೇರ್ಗ ಹೋರಾಟವನ್ನು ಮಾಡಿತ್ತು. ಈ ಹಿನ್ನೆಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು 7ನೇ ವೇತನ ಆಯೋಗವನ್ನು ಅನುಷ್ಠಾನ ಮಾಡಿರೋದಕ್ಕೆ ಅದನ್ನು ಅಭಿನಂದಿಸ್ತಾ ಇದ್ದೀವಿ. ಈ ಪತ್ರಿಕಾಗೋಷ್ಠಿಯ ಮೂಲಕ ಸರ್ಕಾರಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಅದೇ ರೀತಿ ನೌಕರರಲ್ಲಿ ಒಂದು ಹಿಂದೆ ನಿಶ್ಚಿತ ಪಿಂಚಣಿ ವ್ಯವಸ್ಥೆ ಇತ್ತು, ಮತ್ತು ಹೊಸ ಪೆನ್ಷನ್, ನ್ಯೂ ಪೆನ್ಷನ್ ಸ್ಕೀಮ್ ಬಂತು. ಆ್ಯಕ್ಚುಲಿ ನ್ಯೂ ಪೆನ್ಷನ್ ಸ್ಕೀಮ್ ಹೋಗಿ ನೋ ಪೆನ್ಷನ್ ಸ್ಕೀಮ್ ಆಗೋಯ್ತು. ಈ ಪಿಂಚಣಿ ಅಂದರೆ OPS ಏನಿದೆ, ಓಲ್ಡ್ ಪೆನ್ಷನ್ ಸಿಸ್ಟಮ್ನ ಅನುಷ್ಠಾನ ಮಾಡಬೇಕು ಅಂತೇಳಿ ರಾಜ್ಯವ್ಯಾಪಿ ನಿರಂತರವಾಗಿ ಹೋರಾಟ ಮಾಡ್ತಾ ಇದೆ. ಮತ್ತು ಈ ಸರ್ಕಾರ ಕೂಡ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಕೂಡ ತನ್ನ ಪ್ರಣಾಳಿಕೆಯಲ್ಲಿ OPSನ್ನು ತರ್ತೀವಿ, NPSನ್ನು ಹೋಗಿಸ್ತೀವಿ ಅಂತ ಹೇಳಿದರು. ಈ ಹಿನ್ನೆಲೆಯಲ್ಲಿ OPSನ್ನು ಕೂಡ ಅನುಷ್ಠಾನ ಮಾಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀವಿ. ಮತ್ತು ರಾಜ್ಯ ಸರ್ಕಾರದಲ್ಲಿ 20,000ಕ್ಕೂ ಹೆಚ್ಚು ಬ್ಯಾಕ್ಲಾಗ್ ಹುದ್ದೆಗಳಿದೆ. ಆ ಬ್ಯಾಕ್ಲಾಗ್ ಹುದ್ದೆಗಳನ್ನು ಕೂಡ ಕೂಡಲೇ ಭರ್ತಿ ಮಾಡ್ತೀವಿ ಅಂತೇಳಿ ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿತ್ತು. ಅದನ್ನು ಈಗ ಒಂದು ಕಮಿಟಿಯನ್ನು ಮಾಡಿದ್ದಾರೆ. ಆದರೆ ಕಮಿಟಿ ಎಲ್ಲೋ ಮಂದಗತಿಯಲ್ಲಿ ಸಾಗ್ತಾ ಇದೆ ಅನ್ನೋದು ನೌಕರರ ಅಳಲು. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವಂಥ ಬ್ಯಾಕ್ಲಾಗ್ ಹುದ್ದೆಗಳನ್ನು ಕೂಡಲೇ ಭರ್ತಿ ಮಾಡಬೇಕು ಅಂತ ಒಂದು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಮತ್ತು ಪ್ರಮುಖವಾಗಿ ಇತ್ತೀಚಿನ ವರ್ಷಗಳಲ್ಲಿ, ಇತ್ತೀಚೆಗೆ ಕಳೆದ ವಾರವಷ್ಟೇ ಸುಪ್ರೀಂ ಕೋರ್ಟು 30 ವರ್ಷಗಳ ಈ ತಳ ಸಮುದಾಯದ ಒಂದು ಹೋರಾಟ ಇತ್ತು. ಮೀಸಲಾತಿಯಲ್ಲಿ ಒಳ ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ನ್ಯಾಯಾಂಗದ ಹೋರಾಟ ಇತ್ತು, ರಾಜಕೀಯ ಹೋರಾಟ ಇತ್ತು, ಸಂಘ ಸಂಸ್ಥೆಗಳು ಕೂಡ ತೀವ್ರವಾಗಿ ಹೋರಾಟವನ್ನು ಮಾಡ್ತಾಯಿದ್ವು. ಸುಪ್ರೀಂ ಕೋರ್ಟು ಇತ್ತೀಚೆಗೆ 7 ನ್ಯಾಯಾಧೀಶರ ಬೆಂಚು ತೀರ್ಪನ್ನು ಕೊಟ್ಟಿದೆ. ಒಳ ಮೀಸಲಾತಿಯನ್ನು ಕೊಡಬೇಕು ಅಂದರೆ SCಗಳಲ್ಲಿರುವಂಥ 101 ಜಾತಿಗಳಿದ್ದಾರೆ, STಗಳಲ್ಲಿ 49 ಜಾತಿಗಳಿದ್ದಾರೆ. ಈ 101 ಜಾತಿಗಳಲ್ಲಿ ಒಳ ಮೀಸಲಾತಿಯನ್ನು ಕೊಡಬೇಕು ಅನ್ನೋ ಬೇಡಿಕೆ ಏನಿತ್ತು, ಆ ಬೇಡಿಕೆಯನ್ನು ಈಡೇರಿಸುವಂಥ ಕೆಲಸವನ್ನು ಸುಪ್ರೀಂ ಕೋರ್ಟು ತೀರ್ಪು ಅನುಷ್ಠಾನ ಮಾಡಿ ತೀರ್ಪು ಕೊಟ್ಟಿದೆ. ಆದರೆ ನಮ್ಮ ಮನವಿ ಏನು ಅಂದರೆ, ಸರ್ಕಾರಕ್ಕೆ ಒಳ ಮೀಸಲಾತಿಯನ್ನು ಅನುಷ್ಠಾನ ಮಾಡುವಾಗ ಇದು ಜಾತಿ ಜಾತಿಗಳ ನಡುವೆ ದ್ವೇಷದ ಬೀಜ ಬಿತ್ತಬಾರ್ದು, ವೈರತ್ವದ ಬೀಜ ಬಿತ್ತಬಾರ್ದು. ಈ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ವಿಶೇಷ ಜಾತಿ ಗಣತಿಯನ್ನು ಮಾಡೋದ್ರ ಮೂಲಕ ಛಲವಾದಿ ಬಂಧುಗಳು ಎಷ್ಟಿದ್ದಾರೆ, ಮಾದಾರ್ ಬಂಧುಗಳು ಎಷ್ಟಿದ್ದಾರೆ, ಬೋವಿ ಬಂಧುಗಳು ಎಷ್ಟಿದ್ದಾರೆ, ಲಮಾಣಿಗಳು, ಕೊರ್ಚ ಬಂಧುಗಳು ಎಷ್ಟಿದ್ದಾರೆ ಅನ್ನೋದನ್ನ ವೈಜ್ಞಾನಿಕವಾಗಿ ಮ್ಯಾಥಮೆಟಿಕಲಾಗಿ ಸರ್ವೆ ಮಾಡೋದ್ರ ಮೂಲಕ ಆಯಾಯ ಜನಕ್ಕೆ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿಯನ್ನು ಕೊಡಬೇಕು ಅನ್ನೋದು ನಮ್ಮ ಒತ್ತಡ ಆಗಿದೆ. ಮತ್ತು ಸುಪ್ರೀಂ ಕೋರ್ಟಲ್ಲಿ ಕೆನೆ ಪದ್ರ ಅಂತ ಹೇಳ್ಬಿಟ್ಟಿದೆ. ಇದೇನಾಗದೆ ಈಗಾಗಲೇ ನೌಕರರಲ್ಲೂ ಕೂಡ ಗೊಂದಲ ಆಗಿದೆ. ಈಗ ಮೀಸಲಾತಿ ಬಂದಿದ್ರೂ ಕೂಡ ಮೀಸಲಾತಿಯನ್ನು ಒಂದೇ ಜನ್ರೇಷನ್ ಪಡೆದಿರುವಂಥದ್ದು, ಅಂಥದ್ರೊಳಗೆ ಕ್ರೀಮಿ ಲೇಯರು SC STಗಳಿಗೆ ಕೊಡೋದ್ರ ಬಗ್ಗೆ ಪರಿಶೀಲಿಸ್ಬೋದು ಅನ್ನೋದು ಕೂಡ ಜಡ್ಜ್ಮೆಂಟಲ್ಲಿರುವಂಥದ್ದು ಸಮಸ್ತ ಶೋಷಿತ ಸಮುದಾಯದಲ್ಲಿ ನೌಕರರಲ್ಲಿ ಆತಂಕ ತಂದಿದೆ. ಈ ಹಿನ್ನೆಲೆಯಲ್ಲಿ ಸರ್ ಅದೇನಿದ್ರೂ ಕೂಡ ಇಂದಿರಾ ಸಾಹ್ನಿ ಕೇಸ್ನಲ್ಲೇ 1992ನೇ ಇಸ್ವಿನಲ್ಲೇ ಈ ಕ್ರೀಮಿ ಲೇಯರ್ ಏನಿದ್ರು ಕೂಡ ಬ್ಯಾಕ್ವರ್ಡ್ ಕ್ಯಾಸ್ಟ್ಗೆ, ಹಿಂದುಳಿದ ವರ್ಗದವರಿಗೆ ಅಂತಿತ್ತು. ಯಾಕೆಂದರೆ ಮೀಸಲಾತಿ ಅನ್ನೋದು ಆರ್ಥಿಕ ಬೆಳವಣಿಗೆ ಕಾರ್ಯಕ್ರಮ ಅಲ್ಲ, ಅದು social backwardness.
Vinod Kolkar, KMM Kannada, Belagavi.